ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಒಂದೇ ಕಡೆ ಕಾರ್ಯನಿರ್ವಹಿಸುತ್ತಿದ್ದು, ಪೌರ ಕಾರ್ಮಿಕರು ಮತ್ತು ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಈ ಕೂಡಲೇ ಅವರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು ಎಂದು ಒತ್ತಾಯಿಸಿ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಅವರು ಮಾತನಾಡಿ, ಪೌರ ಕಾರ್ಮಿಕರು ನಿಗದಿತ ಸಮಯದಲ್ಲಿ ಬಂದು ಕಾರ್ಯನಿರ್ವಹಿಸಿದರೂ ಸಹ ಸಣ್ಣ ಪುಟ್ಟ ವಿಷಯಗಳಿಗೆ ಆಕ್ಷೇಪಣೆ ಮಾಡಿ ಪೌರ ಕಾರ್ಮಿಕರಿಗೆ ಮಾನಸಿಕವಾಗಿ ಬಹಳ ತೊಂದರೆ ನೀಡುತ್ತಿದ್ದಾರೆ ಎಂದರು.
ವರ್ಗಾವಣೆ ಮನವಿ ಪತ್ರ ಅಂದರೆ ಏನು, ನಗರಸಭೆಯಲ್ಲಿ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದಾರೆ ಫುಡ್ ಆಫೀಸರ್ಸ್, ಅವರನ್ನು ವರ್ಗಾವಣೆ ಮಾಡಬೇಕು ಅಂತ ಮನವಿ ಪತ್ರ ಕೊಡೋಕ್ಕೆ ನಾವು ಈ ದಿನ ಬಂದಿರ್ತೀವಿ. ಅದನ್ನು ಎ ಸಿಗೂ ಸಮೇತ ಕೊಟ್ಟಿರ್ತೀವಿ. ಕಾರಣ ಏನು ಅಂದರೆ, ಸಾರ್ವಜನಿಕವಾಗಿ ಮತ್ತು ಪೌರ ಕಾರ್ಮಿಕರಿಗೆ ತೊಂದರೆ ಆಗ್ತಿದೆ ಅಂತ ಕಂಪ್ಲೇಂಟ್ಸ್ಗಳು ಹೇಳಿದ್ದಾರೆ, ನಮ್ಮ ಸಂಘಟನೆಗೆ ಅಪ್ರೋಚ್ ಮಾಡಿದ್ದಾರೆ. ವಿಷಯ ಇಷ್ಟೇ. ಅದು ಹೇಗಾಗ್ತಿದೆ ಅಂತಂದರೆ, ಪ್ರಾಬ್ಲಮ್ಗಳು ಪೌರ ಕಾರ್ಮಿಕರು ಏನಿದ್ದಾರೆ ಅವರಿಗೆ ಕೆಲಸದ ವಿಚಾರದಲ್ಲಿ ಒತ್ತಡ ಹೇರುವಂಥದ್ದು, ಇದು ನಮ್ಮ ಒಂದು ಮನೆ, ನಾವು ಹೇಳಿದ್ದೇ ನಡೆಯೋದು ಅನ್ನೋ ರೀತಿ ಅವರಿಗೆ ಬಿಹೇವ್ ಮಾಡ್ತಿರೋ ಅಂಥದ್ದು, ಮತ್ತು ಸಾರ್ವಜನಿಕವಾಗಿ ದುರ್ ದುರ್ವರ್ತನೆ ಅಂದರೆ ಯಾರೇ ಹೋಗಿ ಏನೇ ಒಂದು ಕೇಳಿದ್ರು ಅದಕ್ಕೆ ಸರಿಯಾದ ರೀತಿಯಲ್ಲಿ ವರ್ತಿಸದೇ ಇರುವುದು, ಸ್ಪಂದಿಸದೇ ಇರುವುದು, ಈ ರೀತಿ ಎಲ್ಲ ಪ್ರಾಬ್ಲಮ್ಗಳು ಆಗ್ತಾ ಇದೆ. ಸೊ ಈ ವಿಚಾರವಾಗಿ ಗಂಭೀರವಾಗಿ ನಾವೇನು ಇವತ್ತು ಮನವಿ ಕೊಟ್ಟಿದ್ದೀರಾ ಕೊಟ್ಟಿದ್ದೀವಿ, ಅದನ್ನು ತಗೋಬೇಕು ಅಂತೇಳಿ ನಾವು ಎ ಸಿ ಅವರು ಕೂಡ ಕೇಳ್ಕೊತೀವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಕೇಳ್ಕೊತೀವಿ. ಜೊತೆಗೆ ದಲಿತ ಸಂಘಟನೆಗಳು ಈ ಮುಂದೆ ಜಿಲ್ಲಾಧಿಕಾರಿಗಳಿಗೆ ಎರಡು ಸಲ ಮನವಿಯನ್ನು ಕೊಟ್ಟಿರ್ತಾರೆ. ಆದರೆ ಯಾವುದೇ ರೂಪ ಯಾವುದೇ ರೀತಿಯ ಕಾರ್ಯ ನಡೆದಿರಲ್ಲ ನಗರಸಭೆಯಲ್ಲಿ. ಕಾರಣ ನಮಗೆ ಇವತ್ತಿನವರೆಗೆ ಗೊತ್ತಿಲ್ಲ ಯಾಕೆ ಹಿಂಗೆ ಆಗ್ತಿದೆ ಅಂತ. ಹದಿನೈದರಿಂದ ಇಪ್ಪತ್ತು ವರ್ಷ ಒಂದು ಆಫೀಸ್ನಲ್ಲಿ ಒಬ್ಬ ಅಫಿಷಿಯಲ್ ಕೆಲಸ ಮಾಡ್ತಾನೆ ಅಂತಂದರೆ ಅವರು ಅದನ್ನು ಮನೆಯಾಗಿ ರೂಪಿಸ್ಕೊಂಡಿರ್ತಾರೆ. ಅವರಿಗೆ ಎಲ್ಲ ರೀತಿಯ ಲಿಂಕ್ಗಳಿರುತ್ತೆ. ಸೊ ಅವರನ್ನ ಸರ್ಕಾರ ಆ್ಯಕ್ಚುಲಿ ಹೇಳುತ್ತೆ, ಲಾ ಹೇಳುತ್ತೆ, ಎವ್ರಿ ತ್ರೀ ಇಯರ್ಸ್ಗೆ ಒಂದು ಅಧಿಕಾರಿನ ಟ್ರಾನ್ಸ್ಫರ್ ಮಾಡಬೇಕು ಅಂತ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪೂರ್ಣೇಶ್ ಅವರು ಮಾತನಾಡಿ, ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಒಂದೇ ಕಡೆ ಕಾರ್ಯನಿರ್ವಹಿಸುತ್ತಿರುವ ಹೆಲ್ತ್ ಇನ್ಸ್ಪೆಕ್ಟರ್ ಅವರನ್ನ ಈ ಕೂಡಲೇ ಬೇರೆ ಕಡೆಗೆ ವರ್ಗಾಯಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಚಿಕ್ಕಮಗಳೂರು ತಾಲೂಕಿನ ನಗರಸಭೆಯಲ್ಲಿ ಪೌರ ಕಾರ್ಮಿಕ ಪೌರ ಕಾರ್ಮಿಕರು ಸಾರ್ವಜನಿಕರಿಗೆ ಯಾವುದೇ ಸ್ಪಂದಿಸ್ತಿಲ್ಲ. ಅವರನ್ನು ಅಲ್ಲಿ ಹೋದ ಯಾವುದೇ ಕೆಲಸ ಕಾರ್ಯಕ್ಕೆ ಹೋದಾಗ ಅವರನ್ನು ಬೇಜವಾಬ್ದಾರಿಯಿಂದ ವರ್ತಿಸಿ ಅವರಿಗೆ ಒಂಥರ ಯಾವುದೇ ಕೆಲಸ ಅವ್ರು ಮಾಡಿಕೊಡ್ತಿಲ್ಲ. ಒಂದು ಕೆಲಸಕ್ಕೆ ನಾಲ್ಕು ನಾಲ್ಕು ಸಲ ತಿರುಗಾಡಬೇಕು ಅವರು. ಆತ ಅಂತ ನಮ್ಮ ಚಿಕ್ಕಮಗಳೂರಲ್ಲಿ ಪೌರ ಕಾರ್ಮಿಕ ಇಲಾಖೆಯಲ್ಲಿ ಹಂಗಾಗಿದೆ ನಗರಸಭೆಗೆ. ಮತ್ತು ಇದನ್ನು ಅವರು ಸುಮ್ಮನೆ ಜಿಲ್ಲಾಡಳಿತ ಇದನ್ನು ಸುಮ್ಮನೆ ತುಂಬ ಗಂಭೀರವಾಗಿ ಇದನ್ನ ತಗೊಂಡು ಇದನ್ನ ಬೇಗ ಪರಿಹಾರ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತೆ.
ನಗರ ಆ, ಸಭೆಯಿಂದ ಇವತ್ತು ಆ, ನಮ್ಮ ಪೌರ ಕಾರ್ಮಿಕರ ಒಂದು ವಿಶೇಷ ವಿಷಯವನ್ನು ಇಟ್ಕೊಂಡು ನಾವು ಇವತ್ತು ಎ ಸಿ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದೀವಿ. ಈ ಮನವಿ ಏನು ವಿಚಾರವಾಗಿ ಅಂತ ಹೇಳಿದ್ರೆ, ಇವತ್ತು ಆ, ಪೌರ ಕಾರ್ಮಿಕರು ಒಂದ್- ಆ, ಒಂದು ದೌರ್ಜನ್ಯವನ್ನು ಯಾವ ರೀತಿಯಾಗಿ ಆ, ಸರ್ಕಾರದಿಂದ, ಅದೇ ರೀತಿ ಆ, ಸಂಬಂಧಪಟ್ಟ ಅಧಿಕಾರಿಗಳಿಂದ ಆ, ಯಾವ ಯಾವ ರೀತಿ ತೊಂದರೆಗೊಳಗಾಗ್ತಿದ್ದಾರೆ ಆ, ಮತ್ತು ಯಾವುದೇ ರೀತಿಯಾದ ವೇತನವನ್ನು ಹೆಚ್ಚಳ ಮಾಡದೇ ಇರುವುದು, ಆ, ಈ ರೀತಿಯಾದಂಥ ಒಂದು ಸಂಬಂಧಪಟ್ಟಂಥ ವಿಷಯಗಳನ್ನು ನಾವಿವತ್ತು ಅಸಿಸ್ಟೆಂಟ್ ಕಮಿಷನರಿಗೆ ನಾವು ಮನವಿ ಮುಖಾಂತರ ಆ, ನಮ್ಮ ಮಯೂರ ಯುವ ಸೇನೆ ಮತ್ತು ಒಂದು ಭಾರತೀಯ ಕಿಸಾನ್ ಸಂಘದಿಂದ ನಾವಿವತ್ತು ಮನವಿನ ಸಲ್ಲಿಸ್ತಾ ಇದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಸ್ವಾಗತ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಚಿನ್ ಮತ್ತಾವರ, ದೇವಸ್ಥಾನ ತಾಲೂಕು ಕಾರ್ಯದರ್ಶಿ ಧನುಷ್, ದರ್ಶನ್, ಜಿಲ್ಲಾ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ರಮೇಶ್ ಉದ್ದೇಬೋರನಹಳ್ಳಿ, ಭೀಮ್ ಆರ್ಮಿ ರಮೇಶ್ ಉಪಸ್ಥಿತರಿದ್ದರು.